ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇವತ್ತು ಸಂಜೆ ಮರೀದೆ ಈ ಕೆಲಸ ಮಾಡಿ. ಈ ಕೆಲಸ ಮಾಡಿದ್ರೆ ಖಂಡಿತ ಅದೃಷ್ಟ ನಿಮ್ದು. ಯಾವ ಕೆಲಸ ಏನ್ ಅದೃಷ್ಟ ಬರತ್ತೆ ಅದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ದೀಪವನ್ನ ಬೆಳಗಿಸೋದು ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗ. ಆದ್ರೆ ಯಾವ್ದ್ರಲ್ಲಿ ದೀಪ ಬೆಳಗಿಸ್ತೀವಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ದೀಪ ಬೆಳಗೋದ್ರಿಂದ ಮನಸ್ಸು ಉಲ್ಲಾಸಮಯ ಆಗತ್ತೆ, ಮನೆಯ ತುಂಬಾ ಶಾಂತಿ ನೆಮ್ಮದಿ ತುಂಬಿ ತುಳುಕತ್ತೆ, ಜಗಳ ಮನಸ್ತಾಪ ದೂರವಾಗತ್ತೆ. ಹಾಗಾಗಿ ಸಂಜೆ ಆಗ್ತಾನೆ ಎಲ್ರ ಮನೇಲೂ ದೇವ್ರ ಮನೆ, ಮಹಡಿ, ತುಳಸಿ ಕಟ್ಟೆ ಮೇಲೆ ಹಣತೆ ಹಚ್ಚೋದು ರೂಢಿಯಲ್ಲಿದೆ. ಬೆಳಗಿನ ಹೊತ್ತು ದೀಪ ಹಚ್ಚಿದ್ರೆ ಇನ್ನೂ ಒಳ್ಳೇದು. ಆದ್ರೆ ತುಪ್ಪದ ದೀಪ ಹಚ್ಚೋದ್ರಿಂದ ಅದೃಷ್ಟ ಅಂತೂ ಗ್ಯಾರಂಟಿ ಅನ್ನೋ ನಂಬಿಕೆ ಕೂಡ ಇದೆ. ಇದರ ವಾಸನೆ ಆರೋಗ್ಯಕ್ಕೆ ಒಳ್ಳೇದು, ರಕ್ತ ಪರಿಚಲನೆಗೂ ಸಹಕಾರಿ. ಹಾಗಾಗಿ ಸಾಧ್ಯವಾದ್ರೆ ತುಪ್ಪದ ದೀಪ ಹಚ್ಚಿ. ಸೊ ಕೇಳಿಸ್ಕೊಂಡ್ರಲ್ಲ, ಇವತ್ತು ಸಂಜೆ ಯಾವ ಕೆಲಸ ಮಾಡಿದ್ರೆ ಅದೃಷ್ಟ ಹೇಗ್ ಬರತ್ತೆ ಅಂತ. ಮರೀದೆ ಇವತ್ತೊಂದಿನ ಅಂತಲ್ಲ, ಪ್ರತಿದಿನ ಸಂಜೆನೂ ದೇವ್ರ ಮುಂದೆ ಒಂದ್ ದೀಪ ಹಚ್ಚಿಡಿ, ಖಂಡಿತ ಅದೃಷ್ಟ ನಿಮ್ಮದಾಗತ್ತೆ. ಇನ್ನಷ್ಟು ಇದೇ ರೀತಿಯ ಸುದ್ದಿಗಳಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.